ಹಾಗೆ ಕಾಟೇರ ಸಿನಿಮಾ ತಂಡಕ್ಕೆ.
ದಯವಿಟ್ಟು ಬರಬೇಕು. ಭಾಳ ಅಪರೂಪವಾದ ದಿನ. ಈ ಸಿನಿಮಾ ಸೂಪರ್ ಸಕ್ಸಸ್ ಆಗಿದ್ದಕ್ಕೆ ಕರ್ನಾಟಕ ವಾಣಿಜ್ಯ ಮಂಡಳಿ ಪರವಾಗಿ, ಚಿತ್ರೋದ್ಯಮದ ಪರವಾಗಿ, ತಮ್ಮೆಲ್ಲ ಅಭಿಮಾನ ಪರವಾಗಿ ದರ್ಶನ್ ಅವರ ಸರಳತೆ ಮೊನ್ನೆ ನಮ್ಗೆ ಗೊತ್ತಾಯಿತು. ಇದ್ರ ಬಗ್ಗೆ ಭಾಳ ಮಾತಾಡಿದ್ದೀನಿ. ಲೂನಾ ಟು ಲ್ಯಾಂಬರ್ಗಿನಿ ಕಾರ್ ಅಂದರು. ಅಂತ ಒಂದು ಹೃದಯ ಶ್ರೀಮಂತಿಕೆಯುಳ್ಳ ನಟ ಇವತ್ತು ಕಂಡಿದ್ದಾರೆ ನಮಗೆ. ಇವರಿಂದ ಭಾಳಷ್ಟು ನಮ್ಮ ಎತ್ತರವಾದ ಕೆಲಸಗಳನ್ನು ನಾವು ಡಾಕ್ಟರ್ ರಾಜ್ಕುಮಾರ್ ತದನಂತರ ತಮ್ಮ ಲಾಸ್ಟ್ ಕ್ಲೈಮ್ಯಾಕ್ಸ್ ಆ್ಯಕ್ಟಿಂಗ್ ಮಾತ್ರ ಸರ್ ಸೂಪರು. ನಿಮ್ಮ ಹೃದಯನೂ ಹಂಗೆ ಇದೆ. ನಾವು ಭಾಳಷ್ಟು ಭಾಳ ತುಂಬ ಒಂದು ಒಳ್ಳೆಯ ಆಸೆಯಿಂದ ಖುಷಿಯಿಂದ ನಾವೆಲ್ಲರೂ ಬಂದು ಸಕ್ಸಸ್ ಆಗಿ ರಾಕ್ಲೈನ್ ವೆಂಕಟೇಶ್ವರ ಫಸ್ಟ್ ಧನ್ಯವಾದಗಳು. ಇಂಥ ಒಂದು ಸಿನಿಮಾ ಕೊಟ್ಟಿದ್ದಕ್ಕೆ ನಮಗೆ ಭಾಳ ಖುಷಿಯಾಗಿದೆ. ಈ ಪಿಕ್ಚರ್ ಕರ್ನಾಟಕದಲ್ಲಿ ಕಾಂತಾರ ಆದಮೇಲೆ ಕಾಟೇರನೇ ಸಕ್ಸಸ್ ಆಗುತ್ತೆ, ಕಾಟೇರ ಒಂದು ಮೈಲಿಗಲ್ಲಾಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ರಾಕ್ಲೈನ್ ಸಾಗರ್ ಇಡೀ ತಂಡಕ್ಕೆ ಒಳ್ಳೆಯದಲ್ಲ ಅಂತ ಹಾರೈಸ್ತೀನಿ, ಆಶಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಸರ್.